ಸ್ವಲ್ಪ ಸುಣ್ಣ ಹಾಕ್ತಾರೆ,
ಹಾಂ ಸರ್.
ಕ್ಯಾಲ್ಸಿಯಂ. ಸುಣ್ಣ ಬಂದ್ಬಿಟ್ಟು ಕ್ಯಾಲ್ಸಿಯಂ, ಕರೆಕ್ಟಾ?
ಹೌದು ಸರ್.
ಸುಣ್ಣ ಬಂದ್ಬಿಟ್ಟು ಕ್ಯಾಲ್ಸಿಯಂ. ನಮ್ಮ ಅಜ್ಜಿ ಎಲೆ ಅಡಿಕೆ ಹಾಕಿ ನೂರು ವರ್ಷ ಬದುಕ್ಬಿಟ್ರು. ಮೊನ್ನೆ ರೀಸೆಂಟ್ ಆಗಿ ತೀರೋದ್ರು, ಒಂದು ಇನ್ನೂ ವರ್ಷನೂ ಆಗಿಲ್ಲ, ನೂರು ವರ್ಷ ಬದುಕ್ಬಿಟ್ರು ನಮ್ಮ ಅಜ್ಜಿ ಎಲೆ ಅಡಿಕೆನೆ ಅವರು. ಏನಂದ್ರೆ ಎಲೆ ಅಡಿಕೆ ಅಂತ ಅದು ಅಷ್ಟು ಒಳ್ಳೇದು ಅಂತ ಹೇಳ್ತಾ ಇದ್ರು, ನನಗೆ ಗೊತ್ತಿಲ್ಲ, ನಮಗೆ ಒಳ್ಳೇದೇ ಒಟ್ಟಲ್ಲಿ ಅದೆಲ್ಲ.
ಎಲೆ ಅಡಿಕೆ ಹಾಕಿದ್ರೆ ಏನು ತೊಂದರೆ ಇಲ್ಲ ಸರ್, ಕಡ್ಡಿ ಪುಡಿ ಹಾಕಿದ್ರೆ ತೊಂದರೆ ಸರ್.
ಆ ಕಡ್ಡಿ ಪುಡಿ ಹಾಕಿದ್ರೆ ಅದು ಏಟೆ ಅದು. ಏನಂದ್ರೆ ನಾವೇ ಹೋಗಿ ಕಾಸು ಕೊಟ್ಟು ತೊಗೊಂಡಂಗೆ ಕಾಯಿಲೆನೆ, ಕೊಡು ನನಗೆ ಅಂತ ತೊಗೊಂಡಂಗೆ ಕಾಯಿಲೆ. ಆ ಥರ ಬೆಲ್ಲ ಹಾಕೋದಕ್ಕೆ ಏನಾದರೂ ಮಾಡಿ. ಶುಗರು ಸ್ವಲ್ಪ ಕೆಮಿಕಲ್ ಜಾಸ್ತಿ, ಕಲರ್ ಬರೋದಕ್ಕೆ ಕೆಮಿಕಲ್ ಮಾಡ್ತಾರೆ. ನನಗೆ ಗೊತ್ತು, ಆ ಕೆಮಿಕಲ್ ಹೆಸರುಗಳು ಗೊತ್ತು, ಏನೇನು ಹೆಂಗೆಂಗೆ ಯಾವ ಥರ ಹೆಂಗೆ ಮಾಡ್ತಾರೆ ಅನ್ನೋದು ನಂಗೆ ಟೋಟಲ್ ಎಲ್ಲ ಗೊತ್ತಿದೆ. ಶುಗರ್ ಬಗ್ಗೆ ಶುಗರ್ ಬಗ್ಗೆ ನನಗೆ ಗೊತ್ತಿದೆ, ಎಲ್ಲ ಟೋಟಲ್ ಆಗಿ ಗೊತ್ತಿದೆ.
ಹಾಂ ಸರ್.
ನನ್ಗೆ ತುಂಬ ಡೇಂಜರ್.
ಸರಿ ಸರ್.
ನಾವು ಬಿಟ್ಬಿಟ್ವಿ, ಆ ಬಿಸ್ನೆಸ್ನೇ ಬಿಟ್ಬಿಟ್ವಿ ನಾವೆಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆ ಕೆಮಿಕಲಿಂದನೇ ಆ ಬಿಸ್ನೆಸ್ ಬಿಟ್ವಿ ನಾವು, ಇದರಿಂದ ಜನಗಳಿಗೆ ತೊಂದರೆ ಆಗುತ್ತೆ ಅಂತ.
ಅದು ಪ್ರಿಸರ್ವೇಷನ್ ಸ್ವಲ್ಪ ಕಷ್ಟ ಸರ್, ನೀರು ಬಿಟ್ಬಿಡ್ತದೆ ಬೆಲ್ಲ, ತುಂಬ ದಿವಸ ಇಟ್ಟರೆ. ಶುಗರ್ ನೀರು ಬಿಡಲ್ಲ.
ಹೌದು, ಬೆಲ್ಲ ಈ ಮುಳಬಾಗಿಲು ತಾಲೂಕು ಕೆ ಬೈಪಲ್ಲಿ ಇದೆಯಲ್ಲ,
ಮೊದಲು ಜಾಸ್ತಿ ಬೆಳೀತಾ ಇದ್ರು ಸರ್, ಈಗ ಕಡಿಮೆ ಆಗಿದೆ.
ಹೌದೌದು, ಕೆ ಬೈಪಲ್ಲಿ ಹತ್ರ ಪಾಶ್ನಲ್ಲಿ ಅಂತ ಒಂದು ಊರಿದೆ.
ಹಾಂ ಸರ್.
ಅಲ್ಲಿ ರಾಮಪ್ಪ ಅನ್ನೋರೊಬ್ರು ಕಬ್ಬಿನ ತೋಟ ಇತ್ತು ಅವರು. ಅವರು ಈಗಲೂ ಎವ್ರಿ ಇಯರ್ ಬೆಲ್ಲ ಮಾಡ್ಕೊಂಡ್ಬಂದು ಕೊಡ್ತಾರೆ ನನಗೆ. ಎವ್ರಿ ಇಯರ್ ಅವರು ಮಾಡ್ಕೊಂಡ್ಬಂದು ಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಬೆಲ್ಲ ಅಂದರೆ. ಇದು ಹಾಕಿದ್ರೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ. ಇಲ್ಲಿ ಅದನ್ನ ಪ್ರಸ್ತಾಪನೆ ಕೊಡೋಣ, ಪ್ರಸ್ತಾಪನೆ ಕೊಡೋಣ.
ಸರಿ ಸರ್. ಸರ್, ನಮ್ಮ ತಾಲೂಕಿನಲ್ಲಿ ನಾನ್ನೂರ ಇಪ್ಪತ್ತೊಂದು.
ಹ್ಮ್.